ಹರೇ ಶ್ರೀನಿವಾಸ. ನೋಡ್ ನೋಡ ನೋಡ್ ನೋಡ ಶ್ರೀಹರಿ ತಾನೆಂಥ ಚೆಲುವ ನೋಡ. ನೋಡ್ ನೋಡ ರುಕ್ಮಿಣಿ ಅರಸನೆಂಥ ಚೆಲುವ ನೋಡ. ನೋಡ್ ನೋಡ ಗೋಪಾಲ ಕೃಷ್ಣನೆಂಥ ಚೆಲುವ ನೋಡ. ನೋಡ್ ನೋಡ ಶ್ರೀಹರಿ ತಾನೆಂಥ ಚೆಲುವ ನೋಡ. ಕಾಲಿನಲ್ಲಿ ಗೆಜ್ಜೆ ನೋಡ ಮೇಲೆ ಪೈಜಣ ಸರಪಳಿ ನೋಡ. ಕಾಲಿನಲ್ಲಿ ಗೆಜ್ಜೆ ನೋಡ ಮೇಲೆ ಪೈಜಣ ಸರಪಳಿ ನೋಡ. ಉಂಗುಷ್ಟದಿಂದ ಗಂಗೆಯ ಪಡೆದ ಮಂಗಳಾತ್ಮಕ ರಂಗನ ನೋಡ ನೋಡ. ನೋಡ್ ನೋಡ ಶ್ರೀಹರಿ ತಾನೆಂಥ ಚೆಲುವ ನೋಡ. ನೋಡ್ ನೋಡ ರುಕ್ಮಿಣಿ ಅರಸನೆಂಥ ಚೆಲುವ ನೋಡ. ನೋಡ್ ನೋಡ ಗೋಪಾಲ ಕೃಷ್ಣನೆಂಥ ಚೆಲುವ ನೋಡ. ವಕ್ಷಸ್ಥಳದ ಲಕ್ಷ್ಮೀ ನೋಡ ವೈಜಯಂತಿ ಮಾಲೆ ನೋಡ. ವಕ್ಷಸ್ಥಳದ ಲಕ್ಷ್ಮೀ ನೋಡ ವೈಜಯಂತಿ ಮಾಲೆ ನೋಡ. ಹೊಕ್ಕಳಿನಿಂದ ಬ್ರಹ್ಮನ ಪಡೆದ ಸುಂದರ ಶ್ರೀಕೃಷ್ಣನ ನೋಡ ನೋಡ. ನೋಡ್ ನೋಡ ಶ್ರೀಹರಿ ತಾನೆಂಥ ಚೆಲುವ ನೋಡ. ನೋಡ್ ನೋಡ ರುಕ್ಮಿಣಿ ಅರಸನೆಂಥ ಚೆಲುವ ನೋಡ. ನೋಡ್ ನೋಡ ಗೋಪಾಲ ಕೃಷ್ಣನೆಂಥ ಚೆಲುವ ನೋಡ. ವಜ್ರದ ಕಿರೀಟ ನೋಡ ಕರ್ಣಕುಂಡಲ ನೋಡ. ವಜ್ರದ ಕಿರೀಟ ನೋಡ ಕರ್ಣಕುಂಡಲ ನೋಡ. ಚಿನ್ನದ ಕೊಳಲೂದುವಂತ ಸಣ್ಣ ಬಾಲಕೃಷ್ಣನ ನೋಡ ನೋಡ. ನೋಡ್ ನೋಡ ಶ್ರೀಹರಿ ತಾನೆಂಥ ಚೆಲುವ ನೋಡ. ನೋಡ್ ನೋಡ ರುಕ್ಮಿಣಿ ಅರಸನೆಂಥ ಚೆಲುವ ನೋಡ. ನೋಡ್ ನೋಡ ಗೋಪಾಲ ಕೃಷ್ಣನೆಂಥ ಚೆಲುವ ನೋಡ. ಕಂದನ ಮೊರೆಯ ಕೇಳಿ ಕಂಬದಿಂದ ಒಡೆದು ಬಂದ. ಕಂದನ ಮೊರೆಯ ಕೇಳಿ ಕಂಬದಿಂದ ಒಡೆದು ಬಂದ. ಹಿರಣ್ಯಕಶ್ಯಪನ ಒಡಲ ಸೀಳಿ ಕರುಳ ಮಾಲೆ ಧರಿಸಿದ ನೋಡ ನೋಡ. ನೋಡ್ ನೋಡ ಶ್ರೀಹರಿ ತಾನೆಂಥ ಚೆಲುವ ನೋಡ. ನೋಡ್ ನೋಡ ರುಕ್ಮಿಣಿ ಅರಸನೆಂಥ ಚೆಲುವ ನೋಡ. ನೋಡ್ ನೋಡ ಗೋಪಾಲ ಕೃಷ್ಣನೆಂಥ ಚೆಲುವ ನೋಡ. ಕರಿಯ ರಾಜನ ಮೊರೆಯ ಕೇಳಿ ಚಕ್ರದಿಂದ ನಕ್ರಣ ಸೀಳಿ. ಕರಿಯ ರಾಜನ ಮೊರೆಯ ಕೇಳಿ ಚಕ್ರದಿಂದ ನಕ್ರಣ ಸೀಳಿ. ಪುರಂದರ ವಿಠಲನಾಗಿ ತಾನು ಗಿರಿಯ ಮೇಲೆ ನಿಂದ ನೋಡ ನೋಡ. ನೋಡ್ ನೋಡ ಶ್ರೀಹರಿ ತಾನೆಂಥ ಚೆಲುವ ನೋಡ. ನೋಡ್ ನೋಡ ರುಕ್ಮಿಣಿ ಅರಸನೆಂಥ ಚೆಲುವ ನೋಡ.
ನೋಡ್ ನೋಡ ಗೋಪಾಲಕೃಷ್ಣನೆಂಥ ಚೆಲುವ ನೋಡ. ನೋಡ್ ನೋಡ ಶ್ರೀಹರಿ ತಾನೆಂಥ ಚೆಲುವ ನೋಡ. ನೋಡ್ ನೋಡ ರುಕ್ಮಿಣಿ ಅರಸನೆಂಥ ಚೆಲುವ ನೋಡ. ನೋಡ್ ನೋಡ ಗೋಪಾಲಕೃಷ್ಣನೆಂಥ ಚೆಲುವ ನೋಡ. ಹರೇ ಶ್ರೀನಿವಾಸ.